ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಪುರಾಣ ಪುಣ್ಯಕಥೆಗಳನ್ನು ಓದುವುದಾಗಲಿ, ಕೇಳುವುದಾಗಲಿ, ಇಲ್ಲವೇ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ನಾಲ್ಕು ಜನಕ್ಕೆ ಹೇಳುವುದಾಗಲಿ ಮಾಡುವುದು ಕೂಡ ಪೂರ್ವಜನ್ಮದ ಒಂದು ಸುಕೃತ. ಯಾರಿಗೆ ಈ ಸುಕೃತ ಅನ್ನೋದು ಇರುತ್ತದೋ ಅಂತಹ ವ್ಯಕ್ತಿಗಳಿಗೆ ಮಾತ್ರ ಈ ಪುರಾಣ ಪುಣ್ಯಕಥೆಗಳ ಮೇಲೆ ವಿಶೇಷವಾದಂತಹ ಒಲವು ಅನ್ನೋದು ಇರುತ್ತದೆ. ಇಂತಹ ಪುರಾಣ ಪುಣ್ಯಕಥೆಗಳಲ್ಲಿ ತಾಯಿ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡೆದ ಒಬ್ಬ ಬ್ರಾಹ್ಮಣನ ಕಥೆಯನ್ನು ಈ ದಿನ ನಾವು ಈ ವಿಡಿಯೋ ಮೂಲಕ ತಿಳಿಯೋಣ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಪುರಾತನ ಕಾಲದಲ್ಲಿ ಒಂದು ಗ್ರಾಮದಲ್ಲಿ ಒಬ್ಬ ವೃದ್ಧ ಬ್ರಾಹ್ಮಣನು ಇದ್ದನು. ಆತನು ಶುದ್ಧವಾದ ಮನಸ್ಸಿನಿಂದ ಪೂಜೆ ಪುನಸ್ಕಾರ ಮಾಡುತ್ತಾ ಪ್ರತಿನಿತ್ಯವೂ ಅರಳಿ ಮರಕ್ಕೆ ನೀರನ್ನು ಪ್ರೋಕ್ಷಣೆ ಮಾಡುತ್ತಿದ್ದನು. ಆ ಸಮಯಕ್ಕೆ ಸರಿಯಾಗಿ ಪ್ರತಿನಿತ್ಯವೂ ಒಬ್ಬ ಹುಡುಗಿಯು ಆ ಅರಳಿ ಮರದಿಂದ ಹೊರಬಂದು ಆ ವೃದ್ಧನನ್ನು ಕುರಿತು ಈ ರೀತಿ ಹೇಳುತ್ತಿದ್ದಳು. ಅಪ್ಪಾಜಿ, ನಾನೂ ಕೂಡ ನಿಮ್ಮ ಜೊತೆ ಬರುತ್ತೇನೆ ಅಂತ ಪ್ರತಿನಿತ್ಯವೂ ಕೂಡ ಹೇಳುತ್ತಿದ್ದಳು. ಅವಳ ಮಾತನ್ನು ಕೇಳಿ ಕೇಳಿ ಈ ವೃದ್ಧ ಬ್ರಾಹ್ಮಣನು ನಿಶ್ಶಕ್ತನಾಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಿದ್ದ. ಆ ಹುಡುಗಿಯು ಕೇಳಿದಂತಹ ವಿಷಯಕ್ಕೆ ಸಮಾಧಾನ ಹೇಳಲಾಗದೆ ನಿಶ್ಶಕ್ತಿಯಿಂದ ಕೂಡಿದ್ದ. ಇದನ್ನು ಗಮನಿಸಿದ ಆ ವೃದ್ಧನ ಹೆಂಡತಿ ತನ್ನಯ ಪತಿಯನ್ನು ಕುರಿತು, ಏನಾಯಿತು, ಏನು ಮಾತು, ಯಾಕೋ ಬಹಳ ನಿಶ್ಶಕ್ತಿಯಿಂದ ಕೂಡಿರುವಿರಿ ಅಂತ ಆಕೆಯು ಕೇಳಿದಳು. ಆವಾಗ ಆ ವೃದ್ಧ ಬ್ರಾಹ್ಮಣನು ಈ ರೀತಿ ಹೇಳಿದನು, ನಾನು ಪ್ರತಿನಿತ್ಯವೂ ಕೂಡ ಪೂಜೆ ಪುನಸ್ಕಾರ ಮಾಡಿದ ಮೇಲೆ ಅರಳಿ ಮರವನ್ನು ಪೂಜೆ ಮಾಡಲು ಹೋಗುವಾಗ ಅದರೊಳಗಿನಿಂದ ಒಬ್ಬ ಹುಡುಗಿಯು ಹೊರಬರುತ್ತಾಳೆ. ಅವಳು ನನ್ನನ್ನು ಕುರಿತು, ಅಪ್ಪಾಜಿ, ನಾನೂ ಕೂಡ ನಿಮ್ಮೊಂದಿಗೆ ಬರುತ್ತೇನೆ ಎನ್ನುತ್ತಾಳೆ.
ಅಂತ ವೃದ್ಧ ಬ್ರಾಹ್ಮಣನು ಹೇಳಿದನು. ಆವಾಗ ಆ ವೃದ್ಧೆಯು, ಸರಿ, ನಾಳೆ ಅವಳನ್ನು ಕರೆದು ತನ್ನಿ. ಈಗಾಗಲೇ ನಮ್ಮೊಂದಿಗೆ 7 ಜನ ಹುಡುಗಿಯರು ಇದ್ದಾರೆ, ಎಂಟನೆಯವಳಾಗಿ ಅವಳೂ ಸಹ ಇರುತ್ತಾಳೆ ಅಂತ ಆ ವೃದ್ಧ ಬ್ರಾಹ್ಮಣನ ಪತ್ನಿಯು ಹೇಳಿದಳು. ಮಾರನೇ ದಿನ ಪ್ರತಿನಿತ್ಯದಂತೆ ಆ ಬ್ರಾಹ್ಮಣನು ಪೂಜೆ ಪುನಸ್ಕಾರವನ್ನು ಮಾಡಿ ಆ ಅರಳಿ ವೃಕ್ಷಕ್ಕೆ ನೀರನ್ನು ಪ್ರೋಕ್ಷಣೆ ಮಾಡುವಂತಹ ಸಮಯದಲ್ಲಿ ಆ ಮರದಿಂದ ಹುಡುಗಿಯು ಬಂದು ಪ್ರತಿದಿನದಂತೆ ಈ ದಿನವೂ ಕೂಡ, ಅಪ್ಪಾಜಿ, ನನ್ನನ್ನು ನಿಮ್ಮೊಂದಿಗೆ ಕರೆದುಕೊಂಡು ಹೋಗುವಿರಾ ಅಂತ ಕೇಳಿದಳು. ಆವಾಗ ಆ ಬ್ರಾಹ್ಮಣನು ಸರಿ ಅಂತ ಹೇಳಿ ಆ ಹುಡುಗಿಯನ್ನು ಮನೆಗೆ ಕರೆತಂದನು. ಮರುದಿನ ಆ ವೃದ್ಧ ಬ್ರಾಹ್ಮಣನು ಭಿಕ್ಷೆಗಾಗಿ ಹಿಟ್ಟನ್ನು ಕೇಳಲು ಹೋದಾಗ ದಿನಂಪ್ರತಿಗಿಂತಲೂ ಹೆಚ್ಚಿನ ಹಿಟ್ಟು ಅನ್ನೋದು ಸಿಕ್ಕಿತು. ಮನೆಗೆ ಬಂದು ಆ ವೃದ್ಧನ ಕಡೆಯಿಂದ ಹಿಟ್ಟನ್ನು ಪಡೆದ ಆ ವೃದ್ಧೆಯು ಅದನ್ನು ಸಾಣೆ ಹಿಡಿಯಲು ಕುಳಿತಳು. ಅದನ್ನು ನೋಡಿ ಆ ಹುಡುಗಿಯು, ತನ್ನಿ ಅಮ್ಮ, ನಾನೇ ಸಾಣೆ ಹಿಡಿಯುತ್ತೇನೆ ಎಂದು ಅದನ್ನು ತಾನು ಸಾಣೆ ಹಿಡಿಯತೊಡಗಿದಳು. ಪರಾತು ತುಂಬಿ ಹೋಯಿತು. ಅದರ ನಂತರ ವೃದ್ಧೆಯು ಅಡುಗೆ ಮಾಡಲು ಹೊರಟಾಗ, ಅಮ್ಮ, ನಾನು ಕೂಡ ಅಡುಗೆ ಮಾಡುತ್ತೇನೆ ಎಂದು ಹೇಳಿ ಅಡುಗೆ ಮನೆಗೆ ಹೋದಳು. ಆಗ ವೃದ್ಧ ಬ್ರಾಹ್ಮಣನ ಪತ್ನಿಯು, ಮಗಳೇ, ನಿನ್ನ ಕೈ ಸುಟ್ಟು ಹೋಗುವುದು ಎಂದರೂ ಕೂಡ ಅವಳ ಮಾತನ್ನು ಕೇಳದೆ ಅಡುಗೆ ಮನೆಯನ್ನು ಸೇರಿ ಥರಥರದ ತಿಂಡಿ ಪದಾರ್ಥಗಳನ್ನು ಮಾಡಿದಳು. ಮೊದಲ ಅರ್ಧ ಹೊಟ್ಟೆ ಊಟ ಮಾಡಿ ಇರುತ್ತಿದ್ದ ಅವರೆಲ್ಲರೂ ಕೂಡ ಅಂದು ಆ ಮನೆಯಲ್ಲಿ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದರು. ರಾತ್ರಿಯಲ್ಲಿ ಆ ವೃದ್ಧೆಯ ಸೋದರ ಬಂದ. ಅಕ್ಕ, ನಾನು ಇವತ್ತು ಊಟ ಮಾಡುತ್ತೇನೆ ಎಂದು ಹೇಳಿದ. ವೃದ್ಧೆಯು ಇಷ್ಟು ರಾತ್ರಿಯಲ್ಲಿ ಊಟ ಅನ್ನೋದು ಎಲ್ಲಿಂದ ತರುವುದು ಎಂದು ಬೇಸರಗೊಂಡಳು. ಇದನ್ನು ಗಮನಿಸಿದ ಆ ಹುಡುಗಿಯು ಕೇಳುತ್ತಾಳೆ, ಅಮ್ಮ, ಯಾಕೆ, ಏನಾಯಿತು ಅಂತ. ಆವಾಗ ಆ ವೃದ್ಧೆಯು ಹೇಳಿದಳು, ನಿನ್ನ ಮಾವ ಬಂದಿದ್ದಾನೆ, ಊಟ ಮಾಡಬೇಕು ಎನ್ನುತ್ತಿದ್ದಾನೆ. ಮಾಡಿದ ಅಡಿಗೆ, ರೊಟ್ಟಿ, ಪಲ್ಯ ಎಲ್ಲವೂ ಕೂಡ ಮುಗಿದಿದೆ. ಈಗ ಅವನಿಗೆ ಊಟ ಅನ್ನೋದು ಎಲ್ಲಿಂದ ತರಲಿ ಅಂತ.
ಹೇಳಿದಳು. ಆವಾಗ ಆ ಹುಡುಗಿಯು ಈ ರೀತಿ ಹೇಳುತ್ತಾಳೆ, ಅಮ್ಮ, ಚಿಂತಿಸಬೇಡ, ನಾನೆಲ್ಲ ಮಾಡುತ್ತೇನೆ ಎಂದು ಹೇಳಿ ಆ ಹುಡುಗಿಯು ಅಡಿಗೆ ಮನೆಗೆ ಹೋಗಿ ಮಾವನಿಗೋಸ್ಕರ 30 ಬಗೆಯ ಆಹಾರದ ಅಡಿಗೆಗಳನ್ನು ಮಾಡಿದಳು. ಮಾವನು ತೃಪ್ತಿಯಿಂದ ಊಟ ಮಾಡಿ, ಇಂತಹ ಊಟವನ್ನು ನಾನು ಜೀವನದಲ್ಲಿ ಎಂದಿಗೂ ಮಾಡಿಲ್ಲ ಎಂದು ಹೇಳಿದನು. ಆವಾಗ ಆ ವೃದ್ಧ ಬ್ರಾಹ್ಮಣನ ಪತ್ನಿಯು, ನಿನ್ನ ಸೊಸೆ ಇದೆಲ್ಲ ಮಾಡಿದ್ದು ಎಂದು ಹೇಳಿದಳು. ಸಂಜೆಗತ್ತಲಾಯಿತು. ಅಮ್ಮ, ಮಂಚ ಸಿದ್ಧಪಡಿಸಿ ದೀಪ ಹಚ್ಚಿಡು, ನಾನು ಕೋಣೆಯಲ್ಲೇ ಮಲಗುತ್ತೇನೆ ಅಂತ ಆ ಹುಡುಗಿಯು ಹೇಳಿದಾಗ ವೃದ್ಧೆಯು, ಮಗಳೇ, ನಿನಗೊಬ್ಬಳಿಗೆ ಹೆದರಿಕೆ ಆಗುತ್ತದೆ, ನೀನು ಹೆದರುತ್ತೀಯ ಎಂದಾಗ ಆತಂಕಗೊಂಡ ಆ ಹುಡುಗಿಯು, ಇಲ್ಲಮ್ಮ, ನಾನು ಕೋಣೆಯಲ್ಲೇ ಮಲಗುತ್ತೇನೆ, ನಾನು ಹೆದರುವುದಿಲ್ಲ ಎಂದು ಹೇಳಿ ಅವಳು ಕೋಣೆಯಲ್ಲಿ ಹೋಗಿ ಮಲಗಿಕೊಂಡಳು. ಅರ್ಧ ರಾತ್ರಿಯಲ್ಲಿ ಅವಳಿಗೆ ಎಚ್ಚರವಾಯಿತು. ನಾಲ್ಕು ಕಡೆ ಲಕ್ಷ್ಯ ಕೊಟ್ಟು ನೋಡಲು ಮನೆ ತುಂಬ ದ್ರವ್ಯ ಹಾಗೂ ಸಂಪತ್ತು ಅನ್ನೋದು ತುಂಬಿಕೊಂಡಿತು. ಅವಳು ಅಲ್ಲಿಂದೆದ್ದು ಹೊರಗಡೆ ಹೋಗತೊಡಗಿದಳು. ದಾರಿಯಲ್ಲಿ ಮತ್ತೊಬ್ಬ ವೃದ್ಧ ಬ್ರಾಹ್ಮಣನು ಮಲಗಿದ್ದನು. ಇವಳು ಹೋಗುವುದನ್ನು ನೋಡಿ, ಮಗಳೇ, ಎಲ್ಲಿಗೆ ಹೊರಟೆ ಎಂದು ಕೇಳಿದ. ನಾನಂತೂ ಈ ಮನೆಯ ದಾರಿದ್ರ್ಯತನ ದೂರಗೊಳಿಸಲು ಬಂದಿದ್ದೆ. ನಿಮಗೂ ಕೂಡ ನಿಮ್ಮ ಮನೆಯ ದಾರಿದ್ರ್ಯವನ್ನು ದೂರ ಮಾಡಿಕೊಳ್ಳೋದಿದ್ದರೆ ನನ್ನಿಂದ ಮಾಡಿಸಿಕೋ ಎಂದು ಆ ವೃದ್ಧನ ಮನೆಯ ಒಳಗಡೆ ಕಣ್ಣಾಡಿಸಿದಳು. ಈ ರೀತಿ ಕಣ್ಣಾಡಿಸಿದ ಕ್ಷಣವೇ ಆ ಮನೆಯೂ ಕೂಡ ಧನರಾಶಿಯಿಂದ ತುಂಬಿತು. ಮರುದಿನ ಬೆಳಗ್ಗೆ ಎಲ್ಲರೂ ಎಚ್ಚರವಾದಾಗ ಆ ಹುಡುಗಿಯು ಎಲ್ಲೂ ಕೂಡ ಕಾಣದಾದಳು. ಅವಳನ್ನು ಹುಡುಕತೊಡಗಿದರು. ಆಗ ಆ ವೃದ್ಧನು ಹೇಳಿದ, ಆ ಹುಡುಗಿಯು ಬೇರೆ ಯಾರೂ ಅಲ್ಲ, ಅವಳು ಮಾತೆ ಲಕ್ಷ್ಮಿ ಆಗಿದ್ದಳು. ನಿಮ್ಮ ಜೊತೆ ನನ್ನ ಮನೆಯ ದಾರಿದ್ರ್ಯವನ್ನು ತೊಡೆದು ಹಾಕಿದಳು. ಶ್ರೀ ಲಕ್ಷ್ಮೀ ಮಾತೆ ನಮ್ಮ ದಾರಿದ್ರ್ಯವನ್ನು ಹೇಗೆ ದೂರ ಮಾಡಿದೆಯೋ ಹಾಗೆ ಎಲ್ಲರ ದಾರಿದ್ರ್ಯವನ್ನು ಕೂಡ ದೂರಗೊಳಿಸಲಿ ಎಂದು ಆ ವೃದ್ಧನು ಲಕ್ಷ್ಮೀ ಮಾತೆಗೆ ಕೈ ಮುಗಿದನು.
ಅದರಂತೆ ಅರಳಿ ಮರದಲ್ಲಿ ಶ್ರೀ ಲಕ್ಷ್ಮೀದೇವಿಯು ವಾಸವೂ ಇರುತ್ತಾಳೆ. ಹೀಗಾಗಿ ನಾವು ಪ್ರತಿನಿತ್ಯವೂ ಕೂಡ ನಿಯಮದಂತೆ ಅರಳಿ ಮರಕ್ಕೆ ಶುದ್ಧವಾದ ಮನಸ್ಸಿನಿಂದ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ನೀರನ್ನು ಪ್ರೋಕ್ಷಣೆ ಮಾಡಿದ್ದೇ ಆದಲ್ಲಿ ಪ್ರತಿಯೊಬ್ಬ ಭಕ್ತನ ಮನೋ ಇಚ್ಛೆಗಳು ಅನ್ನುವು ಪೂರ್ಣಗೊಳ್ಳುತ್ತವೆ. ವಿಶೇಷವಾಗಿ ಶುಕ್ರವಾರದಂದು ಲಕ್ಷ್ಮೀದೇವಿಯ ಆರಾಧನೆ ಮಾಡುವಂತಹ ವ್ಯಕ್ತಿಗಳು ವಿಶೇಷವಾದ ಒತ್ತನ್ನು ನೀಡಿ ಆ ದಿನದಂದು ಈ ಕಥೆಯನ್ನು ನಾವು ಪೂಜಾ ವೇಳೆಯಲ್ಲಿ ಹೇಳಿದ್ದೇ ಆದಲ್ಲಿ ಲಕ್ಷ್ಮೀನಾರಾಯಣರ ಅನುಗ್ರಹ ಅನ್ನೋದು ನಮಗೆ ಲಭಿಸುತ್ತದೆ. ಮುಖ್ಯವಾಗಿ ನಾವು ಗಮನದಲ್ಲಿ ಇಟ್ಟುಕೊಳ್ಳಬಹುದಾದ ವಿಷಯ ಅಂದರೆ, ಎಲ್ಲಿ ನಾರಾಯಣನ ಆರಾಧನೆ ನಡೆಯುತ್ತದೋ ಅಲ್ಲಿಗೆ ಲಕ್ಷ್ಮೀದೇವಿಯು ಬಂದೇ ಬರುತ್ತಾಳೆ ಅಂತ ಸ್ವತಃ ಲಕ್ಷ್ಮೀದೇವಿಯೇ ಮಾತನ್ನು ಕೊಟ್ಟಿರುವಳು. ಆದ್ದರಿಂದ ನಾವುಗಳು ಲಕ್ಷ್ಮೀದೇವಿಯ ಅನುಗ್ರಹ ಪಡೆಯಬೇಕಾದರೆ ಮೊದಲಿಗೆ ನಾರಾಯಣನ ಆರಾಧನೆ ಅನ್ನೋದು ಬಹಳನೇ ಮುಖ್ಯ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.